ಏನಿವತ್ತು ಬಾಂಗ್ಲಾದೇಶದಲ್ಲಿ ನಡೀತಕ್ಕಂಥ ಏನು ಘಟನೆಗಳಿದಾವೆ, ಅಲ್ಲಿ ಅಲ್ಪಸಂಖ್ಯಾತರನ್ನ ಜೀವಂತವಾಗಿ ಸುಡೋ ಮುಖಾಂತರ ಅವರನ್ನ ಕೊಲ್ಲುತ್ತಿರುವಂತಹ ಅಲ್ಲಿಯ ಒಂದು ಆಡಳಿತ ಹಾಗೂ ಅಲ್ಲಿಯ ಒಂದು ವ್ಯವಸ್ಥೆಗೆ ಒಂದು ಧಿಕ್ಕಾರವನ್ನು ಹೇಳ್ತಾ, ಈ ಒಂದು ಘಟನೆಗಳಿಗೆ ವಿರೋಧವಾಗಿ ಇವತ್ತು ನಾವು ಒಂದು ಪ್ರತಿಭಟನೆಯನ್ನ ಅಥಣಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆ ನಮ್ಮ ಬೇಡಿಕೆ ಏನಂತಂದ್ರೆ, ಅಥಣಿ ತಾಲೂಕಿನಲ್ಲಿ ಏನಾದರೂ ಬಾಂಗ್ಲಾದೇಶಿಯರು, ವಲಸಿಗರು ಇಲ್ಲೇನಾದ್ರೂ ಬಂದಿದ್ದೇ ಆದರೆ ಅವ್ರನ್ನ ತಕ್ಷಣ ಹುಡುಕಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದರ ಜೊತೆ ಅವರಿಗೆ ಆಶ್ರಯ ಕೊಟ್ಟಂತವ್ರನ್ನ ಕೂಡ ಬಂಧಿಸಬೇಕು, ಅವ್ರ ಮೇಲೆ ಕೂಡ ಒಂದು ಕಾನೂನು ಕ್ರಮ ಕೈಗೊಳ್ಳಬೇಕು. ಇದಕ್ಕೆ ಸಹಕಾರ ಕೊಡಬೇಕಾದವ್ರು ಯಾರಪ್ಪ ಅಂತಂದ್ರ ಇಲ್ಲಿನ ಮುಸ್ಲಿಂ ಬಾಂಧವರು. ಯಾಕಂತಂದ್ರೆ ನಮ್ಮ ದೇಶ ಸೆಕ್ಯುಲರ್ ಅನ್ನುವಂತ ಏನು ಪದವನ್ನ ನಾವು ಮಾತಾಡ್ತೀವಿ, ಅದಕ್ಕೆ ಒಂದು ಅರ್ಥ ಬರ್ಬೇಕಾತಂದ್ರೆ ನೀವೇ ಮುಂದಾಗಿ ನಮ್ಮ ಮನಸ್ಸು ಗೆಲ್ಲುವಂತ ಕೆಲಸ ಇವತ್ತು ಮುಸ್ಲಿಮರು ಮಾಡಬೇಕು. ಇಲ್ಲದೆ ಹೋದಲ್ಲಿ ಆ ಒಂದು ಸೆಕ್ಯುಲರ್ ಪದಕ್ಕೆ ಅರ್ಥ ಸಿಗೋದಿಲ್ಲ. ಈ ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ ನಮ್ಮ ಅಥಣಿ ತಾಲೂಕಿನಿಂದ ಈ ವಲಸಿಗರನ್ನ ಹೊರ ಹಾಕುವಂತ ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡೋಣ. ಅದಕ್ಕೆ ನಾವು ಕೂಡ ಸಹಕಾರ ಮಾಡಬೇಕು. ಯಾಕಂತಂದ್ರೆ ಧಾರ್ಮಿಕ ಸ್ಥಳಗಳಲ್ಲಿ ಇಂಥ ಒಂದು ಚಟುವಟಿಕೆ ನಡಿಬಾರ್ದು ಅಂತಂದ್ರೆ ನಾವೆಲ್ಲ ಧಾರ್ಮಿಕ ಸ್ಥಳಗಳ ಬಾಗಿಲುಗಳನ್ನ ತೆಗೆದು ಇಡೋಣ. ಪರೀಕ್ಷೆ ಮಾಡೋಕೆ, ಪರಿಶೀಲನೆ ಮಾಡಕ್ಕೆ ತಾಲೂಕು ಆಡಳಿತಕ್ಕೆ ಸಹಕಾರ ಮಾಡೋಣ, ಪೊಲೀಸ್ ಇಲಾಖೆಗೆ ಸಹಕಾರ ಮಾಡೋಣ. ಒಳಗೆ ಏನಾದ್ರೂ ಅಂತ ಒಂದು ಚಟುವಟಿಕೆ ನಡೆದಿದ್ರೆ ಅವ್ರನ್ನ ತಕ್ಷಣ ಬಂಧಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತ ಒಂದು ಕೆಲಸ ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅನ್ನುವ.
ಬಾಂಗ್ಲಾದಲ್ಲಿ ನಡೆಯುವಂಥ ಹಿಂದೂಗಳ ನರಮೇಧ ಮತ್ತು ಚಿತ್ರಹಿಂಸೆ ಕೊಟ್ಟು ಅಲ್ಲಿನ ಅಲ್ಪಸಂಖ್ಯಾತರಾದಂಥ ನಮ್ಮ ಹಿಂದೂಗಳನ್ನು ಬಹಳಷ್ಟು ಅಲ್ಲಿಯ ಪ್ರಜೆಗಳು ನಮ್ಮ ಹಿಂದೂಗಳನ್ನು ಅಮಾನಯಕವಾಗಿ ಅವ್ರನ್ನು ಸುಟ್ಟು ಹಾಕುವುದರ ಮುಖಾಂತರ ಬಹಳಷ್ಟು ಅನ್ಯಾಯ ರೀತಿಯಿಂದ ಅವರನ್ನು ಮಾರಣ ಹೋಮ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಧಿಕ್ಕಾರ ಹೇಳುವ ಮುಖಾಂತರ ಇವತ್ತಿನ ದಿವಸ ನಮ್ಮ ಅಥಣಿ ತಾಲೂಕಾ ನಮ್ಮ ಬಿಜೆಪಿ ಮಂಡಲ ವತಿಯಿಂದ ನಾವು ಇವತ್ತು ತಹಸೀಲ್ದಾರ್ ಮುಖಾಂತರ ಹಿಂದೂಗಳನ್ನು ಉಳಿಸಿ ಮತ್ತು ಇಲ್ಲಿನ ಒಳ ನುಸುಳುಕೋರರನ್ನು ಅಟ್ಟಾಡಿಸಿ ಅವರನ್ನು ಮತ್ತೆ ಹೊಳ್ಳಿ ಅವರ ಬಾಂಗ್ಲಾದೇಶಕ್ಕೆ ಕಳಿಸಿ ತಂದ ಮನವಿ ಸಲ್ಲಿಸಿದ್ದೇವೆ.